ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಬಿಡಿಸಿಸಿ ಬ್ಯಾಂಕ್ನ ಸಭಾಂಗಣದಲ್ಲಿ ಬಮೂಲ್ನ ನಿರ್ದೇಶಕ ಎಚ್.ಎನ್. ಅಶೋಕ್ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ, ದಿನಾಂಕ 5/6/2025 ಗುರುವಾರ ಮಾಗಡಿ ತಾಲೂಕಿನ ಮರೂರು ಹ್ಯಾಂಡ್ ಪೋಸ್ಟ್ ಬಳಿ ಹೇಮಾವತಿ ನೀರಿನ ವಿಚಾರವಾಗಿ ಸಾಂಕೇತಿಕವಾಗಿ ಬೃಹತ್ ರಸ್ತೆ ತಡೆ ನಡೆಸಲಾಗುವುದು. ತುಮಕೂರಿನಲ್ಲಿ ಸುರೇಶ್ ಗೌಡರವರು ಮಾತಿನ ಚಪಲಕ್ಕೆ ರೈತರನ್ನ ಹಾಗೂ ಜನರನ್ನ ಒಕ್ಕಲೆಬ್ಬಿಸುತ್ತಿದ್ದಾರೆ. ಕುಡಿಯುವ ನೀರಿಗೆ ಅಡ್ಡಿಪಡಿಸುವುದು ಸರಿಯಲ್ಲ. ಇದು ಹೀಗೆ ಮುಂದುವರೆದರೆ ರೈತ ಸಂಘಟನೆ, ಕನ್ನಡ ಪರ ಸಂಘಟನೆ ಹಾಗೂ ಸರ್ವ ಪಕ್ಷಗಳು ಸೇರಿ ಬೇರೆ ರೀತಿಯಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್, ಕಲ್ಕೆರೆ ಶಿವಣ್ಣ, ಜೆಪಿ ಚಂದ್ರೇಗೌಡ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಶಿವರಾಜು, ಆಗ್ರೋ ಪುರುಷೋತ್ತಮ್, ಶ್ರೀಪತಿಹಳ್ಳಿ ರಾಜಣ್ಣ, ಮಹಂತೇಶ್, ಬಾಳೆನಹಳ್ಳಿ ಶಿವಣ್ಣ, ವೆಂಕಟೇಶ್, ಬಸವೇನಹಳ್ಳಿ ಸುರೇಶ್, ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಣ್ಣ, ಚಿಕ್ಕರಾಜು ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು.
ಇವತ್ತು ಮುಖ್ಯವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಉದ್ದೇಶವಾದರೂ ಇಷ್ಟೇ. ತುಮಕೂರು ಮುಂದೆ, ತುಮಕೂರಿನಿಂದ ಮುಂದೆ ಮಾಗಡಿ, ಅದರೊಳಗೂ ವಿಶೇಷವಾಗಿ ಮಾಗಡಿಯನ್ನೇ ಉದ್ದೇಶಿಸಿ ನಾವು ಯಾವುದೇ ಕಾರಣಕ್ಕೂ ಪೈಪ್ ಮುಖಾಂತರ ನೀರನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಕಠಿಣವಾದ ಮಾತುಗಳನ್ನು ಆಡ್ತಾ, ಸಾಮಾಜಿಕವಾದಂಥ ಶಾಂತಿಗೆ, ಅನ್ಯೋನ್ಯವಾಗಿರ್ತಕ್ಕಂಥ ವಾತಾವರಣಕ್ಕೆ ಉಳಿಯನ್ನು ಇಡ್ತಾ ಇರ್ತಕ್ಕಂಥ ರಾಜಕಾರಣಿಗಳ ಕೆಟ್ಟ ಉದ್ದೇಶದಿಂದ ಅವರ ರಾಜಕೀಯ ಪ್ರೇರಿತವಾದ ಭಾಷಣಗಳು ಬರೀ ಅವ ರಾಜಕೀಯಕ್ಕೆ ಸೀಮಿತವಾಗಿರಲಿ. ಇದು ಒಂದೊಂದು ನೆಲದ ಬಾಂಧವ್ಯಗಳನ್ನು ಬೆಂಕಿಗ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡೋ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಯಾವ ನೆಲದಲ್ಲಿ ಇತಿಹಾಸ ಪುರುಷ ಮಾಗಡಿ ಕೆಂಪೇಗೌಡರ ಜನನವಾಗಿದೆ, ಯಾವ ಪುಣ್ಯಭೂಮಿ ಮಾಗಡಿಯಲ್ಲಿ ಲಿಂಗೈಕ್ಯರಾಗಿರ್ತಕ್ಕಂಥ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿಗಳ ಜನನವಾಗಿದೆ, ಯಾವ ನಾಡಿನಲ್ಲಿ ಶ್ರೀ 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 ಡಾಕ್ಟರ್ ದೈವೈಕ್ಯರಾಗಿರ್ತಕ್ಕಂಥ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಜನ್ಮವನ್ನು ಪಡೆದಿದ್ದಂಥ ಈ ಪುಣ್ಯ ನಾಡಿಗೆ, ಈ ಮಾಗಡಿ ತಾಲೂಕಿಗೆ ವಿಶೇಷವಾಗಿ ನೀರನ್ನು ಕೊಡೋದಿಲ್ಲ ಅಂತಕ್ಕಂಥ ಮೂಲಕ ಇವರು ಇತಿಹಾಸಕ್ಕೆ, ಒಂದು ದೈವ ಪರಂಪರೆಗೇ ಒಂದು ಧಿಕ್ಕಾರವನ್ನು ಕೂಗ್ಲಿಕ್ಕೆ ಹೊರಟಿದ್ದಾರೆ. ಇದು ಖಂಡನೀಯ, ಅಕ್ಷಮ್ಯ ಅಪರಾಧ ಅಂತಕ್ಕಂಥ ಮಾತನ್ನು ನಾನು ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಇದು ಸುರೇಶ್ ಗೌಡರಾಗ್ಬೋದು, ಜ್ಯೋತಿ ಗಣೇಶ್ ಆಗ್ಬೋದು, ಕೃಷ್ಣಪ್ಪನವರಾಗ್ಬೋದು, ಅಥವಾ ಪೂಜ್ಯರ ಸೊಗಡು ಶಿವಣ್ಣವರಾಗ್ಬೋದು, ಪೂಜ್ಯರಾದಂಥ ಕಾರ್ಯಹಳ್ಳಿ ಶ್ರೀಗಳಾಗ್ಬೋದು. ಯಾಕೆ ಈ ರೀತಿ ಮಾತಾಡ್ತಾವ್ರೆ ಅರ್ಥ ಆಗ್ತಾ ಇಲ್ಲ. ಬರೀ ಅವರವರು ಅಷ್ಟಕ್ಕೆ ಸೀಮಿತವಾಗಿ ಹೊರಗಡೆ ಜಗತ್ತೇ ಇಲ್ಲ, ಬಾವಿ ಕಪ್ಪೆಗಳಾಗಿ ಹೋಗ್ತಾ ಇದ್ದಾರಲ್ಲ ಅಂತಕ್ಕಂಥದ್ದು ನನ್ನ ನೋವಿನ ವಿಚಾರ. ಇಷ್ಟು ರಾಜಕಾರಣದಲ್ಲಿ ಒಂದು ಸರ್ತಿ ಎರಡು ಸರ್ತಿ MLAಗಳಾಗಿ ಅನೇಕ ಅನುಭವಗಳ ಹಿನ್ನೆಲೆ ಇರ್ತಕ್ಕಂಥವ್ರು, ಆ ಅನುಭವದ ಮೂಸೆಯಲ್ಲಿ ಬೆಂದಿರ್ತಕ್ಕಂಥವ್ರು, ನಾನು ನಮ್ಮ ನೀರು ನಾವು ಬಿಡೋದಿಲ್ಲ. hemavthi ಯಾರಿಗೂ ಒಬ್ಬರಿಗೆ ಸೇರಿದವಳಲ್ಲ. ಹೇಮೆ ಯಾರ್ಯಾರಿಗೆ ಶಕ್ತಿ ಇದೆ, ಹೇಮೆ ಒಡಲು ತುಂಬಿದರೆ ನಮ್ಮೆಲ್ಲರನ್ನೂ ಕೂಡ ನಮ್ಮ ದಾಹವನ್ನು ಹಸ್ತಿರ್ತಕ್ಕಂಥ ಬಾಯಾರ್ತಕ್ಕಂಥ ಬಾಯಿಗಳಿಗೆ ನೀರನ್ನು, ಕೃಷಿ ಭೂಮಿಗೆ ನೀರನ್ನು ಕೊಡ್ತಕ್ಕಂಥ ಶಕ್ತಿ ಅವಳಿಗಿದೆ. ವೈಜ್ಞಾನಿಕವಾಗಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ಜಾಗ ವಿಧಾನಸೌಧ ಅಧಿವೇಶನದಲ್ಲಿ TMCಗಳ ಲೆಕ್ಕದಲ್ಲಿ, ಕ್ಯಾಲೋರಿಗೆ ಒಂದು ಏನು ಕ್ಯೂಸೆಕ್ಸ್ ಲೆಕ್ಕದಲ್ಲಿ ಇಷ್ಟಿಷ್ಟು ನೀರು ಇಲ್ಲಿಗೆ ಇಂತಿಂಥ ತಾಲೂಕಿಗೆ ಅಂತಕ್ಕಂಥ ಒಂದು ಏನು ನೀರಿನ ಹಂಚಿಕೆ ಆಗ್ತದೆ, ಆ ಪ್ರಕಾರ ನೀರು ಬರ್ತದೆ. ಅದನ್ನು ಬಿಟ್ಟು ನಾವು ಜೀವ ಹೋದರೂ ನಾವು ನೀರು ಬಿಡೋದಿಲ್ಲ, ಅದು ಇದೆಲ್ಲ ಮಾತಾಡಿಕೊಂಡು ಇಲ್ಲಿ ಹೆಣ್ಮಕ್ಳಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಹೆಣ್ಮಕ್ಳನ್ನ ಇಲ್ಲಿಗೆ ತಂದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸುರೇಶ್ ಗೌಡ್ರೆ, ನಿಮ್ಮ ಶ್ರೀಮತಿಯವರೇ ನಮ್ಮ ಮಾಗಡಿ ತಾಲೂಕಿನ ಸೊಸೆ, ಸಾರಿ ಮಗಳು, ಹೆಣ್ಮಗಳು ನಿಮ್ಮ ಶ್ರೀಮತಿಯವರು ಅಂತಕ್ಕಂಥ ವಾಸ್ತವ ಇಲ್ದಂಗೆ, ವಾಸ್ತವದ ಅರಿವಿಲ್ದಂಗೆ ನಿಮ್ಮ ಹುಚ್ಚಾಟದ ಮಾತುಗಳನ್ನು ರಾಜಕೀಯಕ್ಕೆ ಮುಂದಿನ ಸರ್ತಿ ಚುನಾವಣೆ ಗೆಲ್ಲಬೇಕಾದಾಗ ಏನು ಬೇಕೋ ಅದ ವೇದಿಕೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿ ಆ ಭಾಗದ ರೈತರು ಕೂಡ ಮಾಗಡಿ ನೀರು ಕೊಡಬೇಡಿ ಅಂತ ಪಾಪ ಯಾರು ಹೇಳ್ತಾ ಇಲ್ಲ. ರಾಜಕಾರಣಿಗಳು ನಿಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಒಂದು ಮೂರ್ನಾಲ್ಕು ಜನ ಅದರೊಳಗೂ ಕೂಡ ಅವೈಜ್ಞಾನಿಕವಾದಂಥ ಮಾತನಾಡ್ತಾ ಇರ್ತಕ್ಕಂಥದ್ದು ಇದು ಅನೇಕ ಮುಂದಿನ ಸಾಮಾಜಿಕ ಅಸಮತೋಲನತೆಗೆ ಕಾರಣ ಕೂಡ ಆಗ್ತದೆ. ಇದು ನೀವಿವತ್ತು ನಾವು ನೀರು ಕೊಡೋದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ನಿಮ್ಮಲ್ಲಿ ಉತ್ಪಾದನೆ ಆಗ್ತಾ ಇರ್ತಕ್ಕಂಥ, ನಿಮ್ಮಲ್ಲಿ ಬರ್ತಾ ಇರ್ತಕ್ಕಂಥ ಹಾಲು ಮಾಗಡಿ ತಾಲೂಕಿನ ಈ ಭಾಗಕ್ಕೂ ಕೂಡ ಸರಬರಾಜಾಗಿ ಹೋಗ್ತಾ ಇರೋದು. ಕುದೂರು ಈ ಭಾಗದಲ್ಲೆಲ್ಲ ಬಮೂಲಿನ ಮಾಲೀಕತ್ವದ ಹಾಲು ಅಥವಾ ಬಮೂಲಿನ ಆಡಳಿತಕ್ಕೆ ಒಳಪಟ್ಟ ಹಾಲೆಲ್ಲ ಬರ್ತಾ ಇರೋದು. ತುಮೂಲ್ದು, ತುಮಕೂರು ಮಿಲ್ಕ್ ಯೂನಿಯನ್ದು ಬರ್ತಾ ಇರೋದು. ಇದು ಬೆಂಗಳೂರು ತನಕನೂ ಇದೆ, ರಾಜಾಜಿನಗರ ಫಸ್ಟ್ ಬ್ಲ್ಯಾಕ್ ತನಕನೂ ನಿಮ್ಮ ಹಾಲು ಬರ್ತಾ ಇದೆ. ಬೇಡ ನಿಮ್ಮ ಹಾಲು ನೀನೇ ಕುಡ್ಕೊಳಪ್ಪ ಅಂತ ಅಂದರೆ ಸುರೇಶ್ ಗೌಡ್ರೆ ಅಲ್ಲ, ಇದಲ್ಲ, ಇದು ಭಾತೃತ್ವ, ವಿಶ್ವ ಭಾತೃತ್ವ. ಕುವೆಂಪು ಅವ್ರು ಹಾಕೊಟ್ಟಿರ್ತಕ್ಕಂಥ ಭದ್ರ ಬುನಾದಿ ಇನ್ನೂ ಸರ್ವ ಜನಾಂಗದ ಶಾಂತಿಯ ತೋಟ. ನಾವೆಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಬ್ಬ ನೀರು ಜಾಸ್ತಿ ಇದ್ದಂತಾಗ ನೀರು ನನಗೆ ಕೊಡಿ, ನನ್ನಲ್ಲಿ ಬೆಳೀತಾ ಇರ್ತಕ್ಕಂಥ ತರಕಾರಿ ನೀವು ತಿನ್ನಿ. ಮಾಗಡಿ ಒಂದು ಪ್ರಸಿದ್ಧಿ, ಅವರೆಕಾಯಿ ಮಾಗಡಿ ಅವರೆಕಾಯಿ ಅಂತೆ ನೀವು ತಗೊಂಡೋಗಿ. ನೀರು ಹೇಮಾವತಿ ನಿಮ್ಮ ಜಾಗದಲ್ಲಿ ಐತೆ ಅನ್ನೋ ಕಾರಣಕ್ಕೆ ನಾವು ನಮ್ಮಿಂದ ಮುಂದಕ್ಕೆ ಕೊಡೋದಿಲ್ಲ. ಆ ಥರ ಮಾಡ್ಕೊಂಬಿಟ್ರೆ ದೊಡ್ಡ ಏನು ಇವತ್ತು ದೈವವಶವಾಗಿರ್ತಕ್ಕಂಥ ವಾಜಪೇಯಿ ಅವರು ಒಂದು ದೊಡ್ಡ ಕನಸು ಕಂಡಿದ್ರು, ಚತುಷ್ಪಥ, ದೇಶದ ಮೂಲೆ ಮೂಲೆಯನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರ ಜೋಡಣೆ, ಗಂಗಾ ನದಿ ಜೋಡಣೆ ಅನ್ನೊಂದು ದೊಡ್ಡ ಕನಸನ್ನು ಕಂಡಿದ್ರು. ಪಕ್ಷಾತೀತವಾಗಿ ನಾವೆಲ್ಲರೂ ಅವ್ರಿಗೆ ನಮನ ಸಲ್ಲಿಸ್ತಾ ಇಲ್ವಾ? ಕಾಂಗ್ರೆಸ್ನವ್ರು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಪರಿಣಾಮಕಾರಿಯಾದಂಥ ವ್ಯವಸ್ಥೆ ಬರಲಿ ಅಂತಕ್ಕಂಥದ್ದಕ್ಕೆ ಹೊರತು ಇದೇನು ರಾಜಕೀಯ ಪ್ರೇರಿತವಾದಂಥ ಸುದ್ದಿಗೋಷ್ಠಿ ಅಲ್ಲ. ಅಂಥ ದೊಡ್ಡ ಕನಸನ್ನು ನದಿ ಉತ್ತರ ಭಾರತದವ್ರು ಹಂಗಾರಿಲ್ಲಪ್ಪ, ಗಂಗಾ ನದಿ ನಾವು ಬಿಡೋದೇ ಇಲ್ಲ ದಕ್ಷಿಣ ಭಾರತಕ್ಕೆ ಅಂತಕ್ಕಂಥ ಗಲಾಟೆ ಮಾಡಬೇಕಾಗಿತ್ತು. ಯಾವತ್ತೂ ಅವರಿಂದ ಕೂಗು ಬರಲಿಲ್ಲ ಅಂತ ಸಣ್ಣತನ ಕ್ಷುಲ್ಲಕ ರಾಜಕಾರಣ ಮಾಡಬೇಡಿ, ಬೇರೆ ವಿಚಾರಗಳಿವೆ. ರಾಜ್ಯ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಗಮನ ಇರಲಿ. ನಾನು ನೀರು ಕೊಡೋದಿಲ್ಲ ಅಂತ ಅಂದ್ಬಿಟ್ರೆ ಅಲ್ಲಿ ಯಾರೋ ಸ್ವಲ್ಪ ಸಿಳ್ಳೆ ಹೊಡಿತಕ್ಕಂಥ ನಿಮ್ಮ ಅಭಿಮಾನಿ ಬಳಕೋಕ್ಕೆ ಖುಷಿ ಆಗ್ಬೋದೇ ಹೊರತು ಇದು ನೀವು ನಿಜವಾದ ರೈತನಿಗೆ, ಅದು ರೈತ ಮಾಗಡಿಯವನಾಗಿರಲಿ, ರೈತ ಚನ್ನಪಟ್ಟಣದವನಾಗಲಿ, ರೈತ ತುಮಕೂರವನಾಗಿರಲಿ, ನಮ್ಮ ಭಾಗಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಬರೀ ನಮ್ಮ ಭಾಗಕ್ಕಲ್ಲ, ಇಡೀ ರೈತ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಚಾರ. ಈ ಹಿನ್ನೆಲೆ ಒಳಗೆ ತಾವು ಇನ್ಮೇಲಾದರೂ ತಾವೇನಾದರೂ ಈ ಒಂದು ವಾಸ್ತವದ ಹಿನ್ನೆಲೆಯಲ್ಲಿ ಮಾತಾಡದೆ ಬರೀ ಮುಂದಿನ ಬರ್ತಕ್ಕಂಥ ಚುನಾವಣೆಗೆ ನೀವು ಬಿಟ್ಟಿ ಪ್ರಚಾರ ಅಥವಾ ಶಿಳ್ಳೆ, ನಿಮ್ಮ ಅಭಿಮಾನಿಗಳಿಂದ ಶಿಳ್ಳೆ ಒರೆಸ್ಕೊಳ್ಳೋದು ಒಂದೇ ಕಾರಣಕ್ಕೆ ನೀವು ಮಾತಾಡ್ತಾ ಇದ್ರೆ ಉಗ್ರ ಪ್ರತಿಭಟನೆ ಎದುರಿಸಬೇಕಾಗ್ತದೆ. ಅನೇಕ ವಿಚಾರಗಳಿಗೆ ಮಾಗಡಿಗೂ ಕೂಡ ನೀವು ಅವಲಂಬಿತರಾಗಿದ್ದೀರಿ ಅಂತಕ್ಕಂಥ ವಿಚಾರನ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಪಟ್ಟಿ ಮಾಡಿಕೊಡ್ತೀವಿ. ಮಾಗಡಿ ನಿಮ್ಗೆ ಅಂತ ಬೇಕು, ಮಾಗಡಿ ಕೂಡ ನಿಮ್ಗೆ ಏನು ಯಾವ ವಿಚಾರಕ್ಕೆ ಬೇಕು, ಮಾಗಡಿ ಕೂಡ ಅನೇಕ ವಿಚಾರಗಳಲ್ಲಿ ಮಾಗಡಿ ಇಲ್ಲದೆ ನೀವು ಕೂಡ ಇಲ್ಲ ಅಂತಕ್ಕಂಥ ವಿಚಾರವನ್ನು ಅರಿವು ಮಾಡಿಕೊಡ್ಬೇಕಾಗ್ತದೆ. ಇಂಥ ಅಲ್ಪ ತಿಳುವಳಿಕೆಯನ್ನು ಬಿಟ್ಟು ದೊಡ್ಡತನ ಮೆರೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ರೀತಿ ಮುಂದುವರೆದ್ರೆ ಉಗ್ರ ಪ್ರತಿಭಟನೆ ಸಾಂಕೇತಿಕವಾಗಿ ಗುರುವಾರ 11 ಗಂಟೆ 10:30 ನಮ್ಮ ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ರಸ್ತೆ ತಡೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಮುಖ್ಯವಾಗಿ ನಮ್ಮ ರೈತ ಸಂಘದವರು ಮತ್ತು ಜನಪರ ಸಂಘಟನೆಗಳೆಲ್ಲರೂ ಸೇರಿ ಇದೊಂದು ರಸ್ತೆ ತಡೆ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಧೋರಣೆ ಇದೇ ಆಯಿತು ಅಂತಂದರೆ ಇಂಥ ಹತ್ತು ಹಲವಾರು ಉಗ್ರ ಕ್ರಮಗಳು ನಾವು ಗಟ್ಟಿಯಾಗಿದ್ದೀವಿ ಈ ವಿಚಾರದಲ್ಲಿ. ನೀವು ನಿಮ್ಮ ಅಲ್ಪ ತಿಳುವಳಿಕೆಗೆ ಈ ನಮ್ಮ ಇರ್ತಕ್ಕಂಥವ್ರೆಲ್ಲರಿಂದನೂ ರೈತ ವಿರೋಧಿ ತಿಳುವಳಿಕೆಗೆ ನಮ್ಮ ಧಿಕ್ಕಾರವಿರಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಈ ವಿಚಾರ ನಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೊರ ಜಗತ್ತಿಗೆ ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರಕ್ಕೂ ಕೂಡ ಮಾನ್ಯ ಶಾಸಕರಾದಂಥ ಬಾಲಕೃಷ್ಣ ಅವರು ಕೂಡ ನಾಡಿದ್ದು ಗುರುವಾರ ಭಾಗವಹಿಸ್ತಾರೆ. ಅದಾದ ನಂತರ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಬಳಿಗೆ ಈ ಒಂದು ನಿಯೋಗ ಮಾಗಡಿ ತಾಲೂಕಿನಿಂದ ನಮ್ಮ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಗಡಿ ಕಾಯ್ತಕ್ಕಂಥ ಕೆಲಸವನ್ನು, ನಾಡು ನುಡಿಯನ್ನು ಕಾಯ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲರನ್ನ ಒಳಗೊಂಡಂಥ ಒಂದು ತಂಡವನ್ನು ತೆಗೆದುಕೊಂಡೋಗಿ ವಾಸ್ತವದ ಅರಿವನ್ನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಾವು ಹೊರ ಜಗತ್ತಿಗೆ ಭಾಳ ಚೆನ್ನಾಗಿ ತಿಳಿಸ್ಕೊಡ್ಬೇಕು. ಯಾಕೆಂದರೆ ಇದು ಒಬ್ಬ ರೈತ ಬದುಕನ್ನು ಕಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಮ್ಮ ಮಾಗಡಿ ತಾಲೂಕು ಲಾಸ್ಟ್ ರಿಸೀವಿಂಗ್ ಪಾಯಿಂಟ್ ಆಗಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ನೀರಾವರಿಗೆ ನಮ್ಗೆ ಏನು ತೊಂದರೆ ಐತೆ ಅಂತಕ್ಕಂಥ ಜಿ ಪರಮೇಶ್ವರಯ್ಯವ್ರನ್ನ ವರದಿಯ ಎಲ್ಲ ವರದಿಗಿಂತ ನಮ್ಮ ಇವರು ದೊಡ್ಡ ಮೇಧಾವಿಗಳಲ್ಲ. ಸುರೇಶ್ ಗೌಡರು ನಾನು ಆಗಲೇ ಹೇಳಿದಾಗೆ ಇಷ್ಟಕ್ಕೆ ಸೀಮಿತವಾದವರು. ಅವರ ಹಿಂದೆ ಇರ್ತಕ್ಕಂಥ ನಾಲ್ಕಾರು ಜನದ ಬಿಟ್ಟಿ ಚಪ್ಪಾಳೆ ಶಿಳ್ಳೆಗೆ ಸೀಮಿತವಾಗಬೇಡಿ, ದೊಡ್ಡತನ ಮೆರೀರಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡಲಿಕ್ಕೆ ಬಯಸ್ತೇನೆ ಸರ್.
ಸರ್, ಬಾಲಕೃಷ್ಣ ಒಂದು ಮಾತು ಹೇಳಿದ್ರು,
ಬಾಲಕೃಷ್ಣ ಶಾಸಕರು ಸರ್,
ಶಾಸಕರು, ನೀವು ಸಭೆ ಮಾಡಿ ತುಮಕೂರಿನ ಹಾಲನ್ನ ನಿಲ್ಲಿಸ್ತೀವಿ ಅಂತೇಳಿ.
ಖಂಡಿತವಾಗ್ಲೂ ಸರ್, ನಾನು ಅದೇ ವಿಚಾರ ನಾನು ಪ್ರಸ್ತಾಪ ಮಾಡಿದೆ. ಈ ರೀತಿ ಬೆಳೆಯೋದೇ ಆದರೆ ಈ ರೀತಿ ನಮ್ಮಿಂದ ಬರಬೇಕು, ನೀ ತುಮಕೂರನ್ನು ಆದರೂ ಮಾಗಡಿಗೆ ಹೋಗೋಕೆ ನಾವು ಅವಕಾಶ ಕೊಡೋದಿಲ್ಲ ಅನ್ನೋದಾದರೆ ಅಲ್ಲಿರೋ ರೈತರು ನನ್ನ ಅಣ್ತಂದಿರ ನನಗೆ ಕಷ್ಟದ ಅರಿವಿದೆ. ಒಬ್ಬ ರೈತ ಹಾಲನ್ನು ಕರೆದು ಬೆಳಗ್ಗೆ 5 ಗಂಟೆ 4 ಗಂಟೆಗೆ ಎದ್ದು ಅವ್ರ ಮನೇಲಿ ಸ್ವಂತ ಮನೆ ಅಣ್ಣ ತಮ್ಮದಿರ ಮನೆ ಮದುವೆಗೆ ಹೋಗೋಕ್ಕಾಗದೆ ಅಯ್ಯೋ ಒಂದು ದಿನ ನಾನು ಹಾಲು ಕರೀದೆ ಹೋದರೆ ಹೋಯ್ತದಲ್ಲಪ್ಪ 20 ಲೀಟ್ರ್ ಹಾಲು ಅನ್ನೋಂಥ ಭಯದಲ್ಲಿ ಅವರು ನೀವು ಹೋಗಿ ಬನ್ನಿ ಅಂತ ಗಂಡನ ಕಳಿಸಿ ಹೆಂಡತಿ ಮನೇಲೇ ಇದ್ದು ಹಾಲು ಕರಿಬೇಕಾದಂಥ ಒಂದು ಸ್ವಂತ ಕುಟುಂಬದ ಮದುವೆಗೆ ಹೋಗದೆ ಇರ್ತಕ್ಕಂಥ ವಾತಾವರಣದಲ್ಲಿ ರೈತ ಬದುಕನ್ನು ಮಾಡ್ತಾ ಇದ್ದಾನೆ. ಅಲ್ಲಿರೋಂಥ ತುಮಕೂರಲ್ಲಿರೋಂಥವನು ನನ್ನ ಅಣ್ತಮ್ಮನೇ. ಆ ಹಾಲು ಬೆಂಗಳೂರಲ್ಲೂ ಮಾರಾಟ. ಇವತ್ತು ಬೆಂಗಳೂರು ರಾಜಾಜಿನಗರದ ತನಕನೂ ಕೂಡ ಮಾರಾಟದ ಹಕ್ಕನ್ನು ಹೊಂದಿರತಕ್ಕಂಥದ್ದು ತುಮಕೂರು ಮಿಲ್ಕ್ ಯೂನಿಯನ್ ತುಮೂಲು. ಕುದೂರಲ್ಲಿ ಕೂಡ ಮಾಗಡಿ ತಾಲೂಕಿನ ಒಂದು ಭಾಗ ಕುದೂರಲ್ಲಿ. ಈ ಮಾಗಡಿಗೆ ಪೂರೈಕೆ ಆಗ್ತಿರೋದು ಮಂಡ್ಯದ್ದು. ನಾವು ಹೇಳ್ಬೋದಲ್ಲ, ಇಲ್ಲ ರೀ ನಮ್ಮ ತಾಲೂಕು ನಾವು ತೊಗೊಳ್ತೀವಿ ಅಂತ. ಇಲ್ಲಿ ಇವೆಲ್ಲ ಒಂದು ಒಡಂಬಡಿಕೆಗಳು ಅನೇಕ ವಿಚಾರದಲ್ಲಿ ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆಗಳ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯ, ದೇಶ ದೇಶಗಳ ಇವತ್ತಿನವರೆಗೆ ದೇಶದ್ರೋಹಿ ಕೆಲಸ ಮಾಡಿದಂಥ ಪಾಕಿಸ್ತಾನಕ್ಕೇ ಸಿಂಧು ನದಿ ನೀರನ್ನು ಬಿಡ್ತಾ ಇರ್ತಕ್ಕಂಥ ದೊಡ್ಡತನ ಭಾರತ ದೇಶದಾಗಿದ್ದಾಗ ಯಾಕಿಂತ ಸಂಕುಚಿತ ಮನೋಭಾವಕ್ಕೆ ಸುರೇಶ್ ಗೌಡರಾಗಲಿ, ಜ್ಯೋತಿ ಗಣೇಶ್ ಆಗಲಿ, ಸ್ವಾಮೀಜಿಯವ್ರಿಗೂ ಕೂಡ, ಸ್ವಾಮೀಜಿಯವರು ಇಂಥ ಸಾಮಾಜಿಕ ವಿಚಾರಕ್ಕೆ ಅತೀತರಲ್ಲ, ಅವ್ರಿಗೂ ಕೂಡ ನೀವು ಎಚ್ಚರಿಕೆ ಆಗಿರಲಿ ಅಂತಕ್ಕಂಥದ್ದು ನಂದು. ಬರ್ತಕ್ಕಂಥದ್ದಿಂದಲೇ ಇದನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಅಂದರೆ ನಮಗೆ ಕುದೂರ್ಗಾಗಲಿ ಬೆಂಗಳೂರಿಗಾಗಲಿ ಅಲ್ಲಿ ನಿಲ್ಲಿಸ್ರಪ್ಪ ಅಂತ ಗಲಾಟೆಯಿಂದನೂ ಪ್ರಾರಂಭವಾಗ್ತದೆ. ನಮ್ಗೇನಂತಂದರೆ ಅವ್ರು ಮಾತಾಡ್ದಷ್ಟೇ ಕೆಳಮಟ್ಟದಲ್ಲಿ ಯೋಚನೆ ಮಾಡಿದ್ರೆ ಅಲ್ಲಿ ರೈತನಿಗೆ ಮನ್ಸಿಗೆ ನೋವಾಯ್ತದಲ್ಲ, ಅಲ್ಲಿಂದ ಕರೆದಾಗ್ತಾ ಇರೋನು ಇಲ್ಲಿ ನಮ್ಮ ಊರೊಳಗಿರ್ತಕ್ಕಂಥ ಒಬ್ಬ ರೈತನೇ ಅಲ್ವಾ ಅಲ್ಲಿರೋನು ತುಮಕೂರು ಭಾಗದಲ್ಲಿ ಏನಂತ ನಮ್ಮ ಯೋಚನೆ. ಸುರೇಶ್ ಗೌಡರು ಅಲ್ಪಮತೀಯರಾಗಿ ನಾನು ನನ್ನ ಬಾವಿ ಕಪ್ಪೆ ಅಂತಕ್ಕಂಥ ತಿಳುವಳಿಕೆಗೆ ಹೋದರೆ ಅವ್ರು ಬಾವಿ ಕಪ್ಪೆ ಆಗಲಿ, ನಾವು ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡೋಣ. ಆದರೆ ಪ್ರತಿಭಟನೆ ಉಗ್ರವಾಗಿರ್ತದೆ. ಇದೇ ಅವರ ಯೋಚನಾ ಲಹರಿ ಮುಂದುವರೆದ್ರೆ ಪ್ರತಿಭಟನೆ ಉಗ್ರವಾದಂಥ ರೂಪ ತಾಳ್ತದೆ. ಇದು ಸಾಮಾಜಿಕವಾಗಿರ್ತಕ್ಕಂಥ ಅನ್ಯೋನ್ಯತೆಯನ್ನು, ಬಾಂಧವ್ಯಗಳನ್ನು, ಒಳ್ಳೆ ಮನಸ್ಥಿತಿಯನ್ನು ಒಡಿಲಿಕ್ಕೆ ಸುರೇಶ್ ಗೌಡ್ರಂಥ ಮತಿಹೀನರು ಕಾರಣರಾಗ್ತಾರೆ ಅಂತಕ್ಕಂಥದ್ದು, ಅದು ಆಗಬೇಡಿ ಅಂತಕ್ಕಂಥ ಎಚ್ಚರಿಕೆ ಈ ಮೂಲಕ ಸರ್.
ಸರ್, ಸರ್ವಪಕ್ಷಗಳ ಸಭೆ ಕರೆಯುವಂಥ ಸಾಧ್ಯತೆ ಏನಾದ್ರು ಆಯ್ತಾ?
ಸರ್ವಪಕ್ಷ ಸಭೆ ಅಂತ ಕರೀತಾರ
ಸರ್
ಸರ್ವಪಕ್ಷ ಸಭೆ ಅಂತ ಕರೀತಾರ?
ಮಾಗಡಿ ತಾಲೂಕಿನಲ್ಲಿ ಸರ್ವಪಕ್ಷಗಳ ಸಭೆ ಕರೆಯುವಂಥ ಸಾಧ್ಯತೆ.
ಖಂಡಿತವಾಗ್ಲೂ ಸರ್, ಇದನ್ನು ರಾಜಕೀಯವಾಗಿ ಇದನ್ನು ಹೊರಗಿಟ್ಟು ಎಲ್ಲರನ್ನ ಸೇರ್ಸ್ ಮಾಡಬೇಕಾಗಿರೋದು ರೈತ ಸಂಘ ನೇತೃತ್ವದಲ್ಲಿ ಕನ್ನಡ ಸಂಘಟನೆಗಳು,
ದಲಿತ ಪರ ಸಂಘಟನೆಗಳು.
ದಲಿತ ಪರ ಸಂಘಟನೆಗಳು ಎಲ್ಲರೂ ಏನು ನಮ್ಮ ಸಾಮಾಜಿಕ ಹಿತಚಿಂತನೆಯನ್ನು ಕಾಯೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಂಘಟನೆಗಳನ್ನು ಒಳಗೊಂಡಂತೆ ಇದನ್ನು ಸರ್ವಪಕ್ಷದ ಒಂದು ಸಭೆಯನ್ನು ಕರೆದು ಕೂಡ ಮಾಗಡಿ ತಾಲೂಕಿನಿಂದ ನಿಯೋಗನೇ ಕರ್ಕೊಂಡು ಹೋಗ್ತಕ್ಕಂಥ ಚಿಂತನೆ ಇದೆ ಸರ್. ಇದು ಸಾಮಾಜಿಕವಾಗಿ ನೆಲದ ಒಬ್ಬ ರೈತನ ಮಗನಾಗಿ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲರ ಬದ್ಧತೆ ವಿಚಾರ ಇದು. ರೈತನ ಹಿತ ಕಾಯೋ ನಿಟ್ಟಿನಲ್ಲಿ ತಾಲೂಕು, ಅದರೊಳಗೂ ಮಾಗಡಿ ತಾಲೂಕಿನ ರೈತರ ಹಿತ ಕಾಯೋ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಮಾಡ್ತಾ ಇರ್ತಕ್ಕಂಥ ಬೃಹತ್ ಎಷ್ಟು ಜನ ಸೇರ್ತಾರೆ. ಇದು ಬೇರೆ ನಮ್ಮ ರಾಜಕೀಯದ ಕಾರ್ಯಕ್ರಮಗಳಿಗೂ ಇನ್ನೊಂದು ಎಲ್ಲಪ್ಪ ಬಂದ್ರಪ್ಪ ಅಂತ ಇದು ಸ್ವಯಂ ಪ್ರೇರಿತವಾಗಿ ಆಗ್ತಕ್ಕಂಥದ್ದು. 1000ಕ್ಕೂ ಮಿಗಿಲಾಗಂತೂ ಖಂಡಿತವಾಗ್ಲೂ ಇರ್ತಾರೆ ಸರ್. ಶಾಸಕರು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ನಿಕಟಪೂರ್ವ ಸಂಸದರು ಕೂಡ ಬಹುಶಃ ಬರಬಹುದು. ಅದು ತಮಗೆ ತಿಳಿದು ಆ ವಿಚಾರವನ್ನು ತಿಳಿಸ್ತೀನಿ ಸರ್. ಹಾಗೆ ಇಲ್ಲಪ್ಪ, ನಾವು ರೈತ ಪರವಾದಂಥ ತಿಳುವಳಿಕೆಗೆ ನಾವು ಬರ್ತೇವೆ, ನಾವು ಅದಕ್ಕೆ ಬದ್ಧವಾಗಿದ್ದೀವಿ ಅಂತ ಅಂದರೆ ಸರಿ, ಇಲ್ಲ ಇದು ಯಾಕೋ ಒಂಥರ ಬೇರೆ ಆಯ್ತದೆ, ನಾವು ಇದನ್ನ ನಿಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ ಅಂತ ಅಂತಕ್ಕಂಥ ನಿಲುವೇನಾದರೂ ದಳ ಮತ್ತು BJP ಅವ್ರದ್ದಾಗಿದ್ದರೆ ಅದು ನನಗೆ ಗೊತ್ತಿಲ್ಲ. ಎಲ್ಲ ಬಂದು ಸೇರ್ತಕ್ಕಂಥದ್ದು, ನಾವು ಪಕ್ಷಾತೀತವಾಗಿರಬೇಕು. ಈ ವಿಚಾರ ಪ್ರತಿಯೊಬ್ಬ ರೈತನ ಮನೆ ಬಾಗಿಲಿಗೆ ಹೋಗೋಂಥ ವಿಚಾರ ಇದು. ಇದ್ರೊಳಗೂ ನಾವು ರಾಜಕಾರಣ ಮಾಡೋದು ಸಲ್ಲ ಅನ್ನೋಂಥ ನೀಟಲ್ಲಿ ನಾನು ಹೇಳಿದ್ದೀನಿ. ನನ್ನ ದೊಡ್ಡತನನೇ ಅವ್ರಿಗೂ ಇರೋದಾದರೆ ಎಲ್ಲರೂ ಜೊತೆಯಾಗಿ ಮಾಡೋಣ. ಇಲ್ಲ ಅಂತ ಅಂದರೆ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾಂಗ್ರೆಸ್ ಪಕ್ಷ ಇದಕ್ಕೆ ಹೆಚ್ಚಿನ ಬೆನ್ನೆಲುಬಾಗಿ ನಿಂತು ಈ ನೆಲದ ಹಕ್ಕಿದು ಕೂಡ ಒಬ್ಬೊಬ್ಬರು ಕೂಡ ನಾನು ಸಿಂಧೂ ನದಿಗಿಂತ ಉದಾಹರಣೆ ಬೇಕಾಗಿಲ್ಲ. ನಿನ್ನೆ ತನಕ ಕಾವೇರಿ ಏನು ಪಾಕಿಸ್ತಾನ ಕರ್ಕೊಂಡು ಹೋಗ್ತಿರ್ತಕ್ಕಂಥ ನೀರು ಮೊನ್ನೆ ತನಕ ಯಾವ ನಿರ್ಬಂಧ ಇಲ್ದಂಗೆ ನಡ್ಕೊಂಡು ಹೋಗ್ತಾ ಇದ್ವು ತಾಯಿ ಸಿಂಧು. ಈಗ ಅವರು ಮಾಡಿದಂಥ ದೇಶದ್ರೋಹದ ಕೆಲಸದಿಂದ, ಪುಲ್ವಾಮಾ ಮೇಲೆ ನಡೆದಂಥ ದಾಳಿಯಿಂದಾಗಿ ಇದು ಆಂತರಿಕ ಭದ್ರತೆ ಮತ್ತು ದೇಶ ದೇಶಗಳ
ಸಾರ್ವಭೌಮತ್ವ.
ರಾಜಕೀಯ ವಿಚಾರ ಆಗಿರೋದ್ರಿಂದ ಈಗ ಕಠಿಣವಾದ ನಿಲುವನ್ನು ತಾಳ್ತಾ ಇದೆ ಭಾರತ ಸರ್ಕಾರ. ದೇಶ ದೇಶಗಳ ಮಧ್ಯೆ ನೀರಿನ ಹಂಚಿಕೆ ಇದ್ದಾಗ ಯಾಕಶ್ಚಿತ್ ನಾವು ಪಕ್ಕ ಪಕ್ಕ ತಾಲೂಕು ಅವ್ರು ಅಣ್ತಂದಿರೋ, ನಾನೇ ಹೇಳ್ದಂಗೆ ನೀವು ಇಲ್ಲಿಗೆ ಬಂದರೆ ನೀವು ನಮ್ಮೂರು ಅಳಿಯ ಸ್ವಾಮಿ, ಇಲ್ಲಿಗೆ ಬಂದಾಗ ನಿಮಗೆ ಕುಂಡಿ ತೊಳ್ಕೊಳಕ್ಕೆ ನೀರು ಸಿಕ್ಕೋದಿಲ್ಲ ಹೇಳಿದ್ದೀನಿ ಸುರೇಶ್ ಗೌಡ್ರೆ. ಇಷ್ಟು ವಿಚಾರ ಸರ್.
ನೀರು ಎಲ್ಲರಿಗೂ ಪಾಲದು. ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥದ್ದು ನೀರು, ಅನ್ನ, ಆಹಾರ, ವಸತಿ ಇವೆಲ್ಲ. ರೈತ ಅಂತಂದರೆ ಇಡೀ ವಿಶ್ವದಲ್ಲಿ ಯಾರ್ಯಾರಿದ್ದಾರೆ ಅವರ ರೈತರು ಒಂದೇ.
ಕೆಲವು BJPಯವರು, ಕೆಲವು ದಳದವರು ಅಗ್ಗದ ಪ್ರಚಾರಕ್ಕಾಗಿ ಸುಳ್ಳು ಸುಳ್ಳು ಹೇಳ್ತಾ ಮಾಡ್ತಕ್ಕಂಥದ್ದು ಇದು ನಾಡಿಗೆ ದ್ರೋಹ ಬಗೆತಕ್ಕಂಥದ್ದು. ನಮ್ಮ ನಾಯಕರು ಹೇಳೋದು ಇದೊಂದು ಪುಣ್ಯಭೂಮಿ, ಕೆಂಪೇಗೌಡರು ಹುಟ್ಟಿದ ನಾಡು. ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗಳು ಅನ್ನ ಹಸನ ವಸನ ಕೊಟ್ಟು ವಿದ್ಯೆಗಳನ್ನು ಕೊಟ್ಟಂಥ ಮಹಾನ್ ಚೇತನ. ಚುಂಚನಗಿರಿ ಶ್ರೀಗಳು ಕೂಡ ಇಲ್ಲೇ ನಾಡಿನಲ್ಲಿ ಬೆಳೆದಿರ್ತಕ್ಕಂಥದ್ದು. ಇಲ್ಲೆಲ್ಲ ಇಟ್ಕೊಂಡು ನಮ್ಮ ಆ ಕಾರ್ಲ ಇದಂಥ ಮಠದ ಸ್ವಾಮೀಜಿಗಳು, ಕಾರ್ಯಹಳ್ಳಿ ಸ್ವಾಮೀಜಿಗಳು ಕೂಡ, ಸ್ವಾಮೀಜಿ ಅಂತಂದ್ರೇನು, ಎಲ್ಲರೂ ಜ್ಞಾನ ಕೊಡ್ತಕ್ಕಂಥದ್ದು, ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥದ್ದು. ಒಂದು ನೀರು ಬೇಡ ಅನ್ನೋದಾದ್ರೆ ನೀವು ಯಾವ ಸ್ವಾಮೀಜಿಗಳು, ನೀವು ಯಾವ ನೈತಿಕ ಮಾತುಕೊಂಡು ನೀವು ಕೈಬಟ್ಟೆ ಹಾಕೊಂಡಿದ್ರಿ? ದಯಮಾಡಿ ನನ್ನ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿ, ತಪ್ಪು ಸರಿಗಳನ್ನ ತಿದ್ದಿ, ನಮ್ಮನ್ನು ತಿದ್ದಿ. ಅದು ಬಿಟ್ಟು ನೀವು ಯಾವುದೋ ಪಕ್ಷದ ಜೊತೆಗೆ BJPಯವ್ರ ಜೊತೆ ಸೇರ್ಕೊಂಡು ಹೋರಾಟ ಮಾಡಿದ್ರೆ, ಹೇಳಿಕೆ ಕೊಟ್ಟರೆ ಅದು ಬಾಲಿಶ ಹೇಳಿಕೆ, ಅಗ್ಗದ ಪ್ರಚಾರ, ಜನರ ನಿಮಗೆ ಶಾಪ ತಡ್ತದೆ. ದಯಮಾಡಿ ಅದರಿಂದ ಈ ವಿಚಾರದಲ್ಲಿ ಪಕ್ಷಾತೀತವಾಗಿ ನಮ್ಮ ಬಾಲಣ್ಣವರು ಮಾತಾಡಿರ್ತಕ್ಕಂಥದ್ದು ಕೇಳಿದ್ದೀವಿ. ಉಗ್ರ ಹೋರಾಟನೇ ಇದಕ್ಕೆ ತಕ್ಕ ಉತ್ತರ. ಸರ್ಕಾರ ಈಗಾಗಲೇ ಅವ್ರ ಮೇಲೆ ಸುಮಾರು ಕೇಸ್ ಹಾಕಿದೆ, ಸುರೇಶ್ ಗೌಡರ ಮೇಲೆ, ಸಂಬಂಧಪಟ್ಟರ ಮೇಲೆ. ಆದರೂ ಕೂಡ ಬಗ್ಗಲ್ಲ ಅಂತಂತಂದರೆ ಇನ್ನು ನಾವು ನಮ್ಮ ನಿಲುವನ್ನು ನಾವು ಸ್ಪಷ್ಟವಾಗಿ ಸಭೆ ಮಾಡ್ಕೊಂಡು ಮೊನ್ನೆ ನಮ್ಮ ನಾಯಕರಾದ ಬಾಲಣ್ಣವರು, ನಮ್ಮ ನಿಕಟಪೂರ್ವ MP ಅವರಾದಂಥ DK ಸುರೇಶಣ್ಣವ್ರ ಜೊತೆ ಚರ್ಚೆ ಮಾಡಿ ಇಡೀ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು, ನಾವು BJPಯವರು, ಕಾಂಗ್ರೆಸ್ನವರು, ಅವ್ರು ಚುನಾವಣೆ ಬಂದಾಗ ನೀವು ಪಕ್ಷ ಚುನಾವಣೆ ಮಾಡ್ಕೊಳ್ಳಿ, ಆದರೆ ನಾಡಿಗೆ ಅನ್ಯಾಯ ಆದಾಗ, ರೈತನಿಗೆ ತೊಂದರೆ ಆದಾಗ, ಈಗ ನೀರಿಗೆ ತೊಂದರೆ ಆದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು, ನಮ್ಮ ಶಕ್ತಿಯನ್ನು ತೋರಿಸ್ಬೇಕು, ನಮ್ಮ ನೈತಿಕ ಬೆಂಬಲವನ್ನು ನೀವು ಕೊಡಬೇಕು ಅಂತ ನಾವು ಅವ್ರನ್ನ ಪ್ರಾರ್ಥನೆ ಮಾಡ್ತೀವಿ. ವಿರೋಧ ಪಕ್ಷದವ್ರಿಗೆ ನೀವು ನಮಗೆ ನೈತಿಕ ಬೆಂಬಲವನ್ನು ಕೊಡಿ, ಜೊತೆ ಸೇರೋಣ, ಹೋರಾಟ ಮಾಡೋಣ.
ಈಗ ತಮ್ಮ ಜನರು ಮಾತಾಡಿದ್ರು, ತಾಲೂಕಿನಲ್ಲಿ ಏನಾದರೂ ನೀವು ಹೋರಾಟ ಕೈಗೆತ್ಕೊಂಡಿಲ್ಲ ಅಂದರೆ ಹೇಮಾವತಿ ವಿಚಾರವಾಗಿ ಇಡೀ ತಾಲೂಕಿಗೆ ನಿಮ್ಮ ಕುಟುಂಬಕ್ಕೆ ನಾವೇ ಅವಮಾನ ಮಾಡ್ಕೊಂಡಂಗೆ ಅಂಥ ಹೇಳಿಕೆಗಳನ್ನ ತುಮಕೂರು ಇರ್ಬೋದು, ಅದು ಸುರೇಶ್ ಗೌಡ್ರು ಇರ್ಬೋದು, ಮತ್ತು MT ಕೃಷ್ಣಪ್ಪರು ಇರ್ಬೋದು ಅಂತ ಹೇಳಿಕೆಗಳು ಕೊಡ್ತಿದ್ದಾರೆ. ನಾವು ಕೆಂಪೇಗೌಡರು ಹುಟ್ಟಿರೋ ನಾಡಲ್ಲಿ ಹುಟ್ಟಿದ್ವಿ, ನಾವೇನು ಸುಮ್ಮನೆ ಕುಂತ್ಕೊಳ್ಳೋಕ್ಕಾಗಲ್ಲ ಈ ವಿಚಾರವಾಗಿ. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ತಮ್ಮ ಜಣ್ಣರು ಇರ್ಬೋದು, ಮತ್ತು ನಮ್ಮ ಮುಖಂಡರು ಯಾರೇ ಚಂದ್ರೇಗೌಡರು ಇರ್ಬೋದು, ಬೇರೆ ಯಾರಾದರೂ ಇರ್ಬೋದು, ಮಾಧ್ಯಮದವರು ಮುಖ್ಯವಾದ ಕೆಲಸ ಮಾಡಬೇಕಾದ್ರೆ ನಾವು ನಿಮ್ಮನ್ನು ಮನವಿ ಮಾಡ್ಕೊತಾ ಇದ್ದೀವಿ. ಏನು ಮಾಡ್ಬೇಕು ನೀವು ಅಂದರೆ, ಈಗ ಅವರು ಡೇಟ್ ಹಾಕ್ಬಿಟ್ಟಿದ್ದಾರೆ, ಗುರುವಾರ ದಿನ ನಾವು ಹೋರಾಟ ಮಾಡ್ತೀವಿ ಅಂತ ಡೇಟ್ ಹಾಕಿದರೆ ಸಂತೋಷ ಇರಲಿ. ಇದಕ್ಕೆ ಒಂದು 5,000 ರಿಂದ 10,000 ಜನ ಸೇರಿದ್ರೆ ಅದಕ್ಕೊಂದು ಹೋರಾಟದ ಕಿಚ್ಚು ಹತ್ಕದ ನನ್ನ ಒಂದ್ಸರಿ. ನಾನು ಮಾಧ್ಯಮದ ಮುಖಾಂತರ ಹೇಳೋದೇನು ಅಂದರೆ, ನನ್ನ ಕೈಲಾದಷ್ಟು ನಾನು ಪಕ್ಷದ JDS ಪಕ್ಷ ಇರ್ಬೋದು, BJP ಮುಖಂಡರಿರ್ಬೋದು, ನನ್ನ ಕೈಲಾದಷ್ಟು ನಾನು ಮನವಿ ಮಾಡ್ತೀನಿ. ಇದು ಪಕ್ಷಾತೀತವಾಗಿ ನಡಿಬೇಕು, ಒಂದೇ ಕುಟುಂಬದ ಥರ ನಮ್ಮ ತಾಲೂಕಿರಬೇಕು. ಇದನ್ನು ದಯವಿಟ್ಟು ನಿಮ್ಮಲ್ಲಿ ಯಾರೊಬ್ರು ಮನವಿ ಮಾಡಿ ಈ ಹೋರಾಟಕ್ಕೆ ಆಹ್ವಾನ. ಈಗ ಅವ್ರು ಕೇಳ್ಬೋದು, ನಾರ್ಮಲಾಗಿ ಕೇಳ್ತಾರೆ, ಅವ್ರ ಪಕ್ಷದಿಂದ ಮಾಡ್ಕೊಂಡು ನಾವ್ಯಾಕೆ ಹೋಗೋಣ, ನಮ್ಗೆ ಆಹ್ವಾನ ಕೊಟ್ಟಿಲ್ಲ ಅಂತ. ಈ ಬಿಗುಮಾನ ಬಿಟ್ಬಿಡ್ಬೇಕು.
ಇದು ಒಂಥರ ಹೊಟ್ಟೆ ಕಿಚ್ಚಿನ ವ್ಯವಹಾರ ಆಗೋಗಿದೆ. ಈಗ ಲಿಂಕ್ ಕೆನಾಲು ಅವ್ರೇನು ಹೇಳ್ತಾ ಇರೋದು, ಲಿಂಕ್ ಕೆನಾಲಿಂದ ಪೈಪಲ್ಲಿ ನೀರಲ್ಲಿ ಎಳ್ಕೊಂಡೋಗ್ತಾರೆ ಅಂತ.
ಕೊಡಬೇಕಾಗಿರೋದೇ 3.5 TMC Kunigal ಭಾಗಕ್ಕೆ, 3 TMC ಕುಣಿಗಲ್ಗೆ, ನಮ್ಮದು 0.6. ಇಷ್ಟನ್ನು ಮಾತ್ರನೇ ತೊಗೊಂಡೋಗೋದು. ಇದನ್ನು ಕೂತ್ಕೊಂಡು ಎಲ್ಲ ಜನಪ್ರತಿನಿಧಿಗಳು ಕೂತ್ಕೊಂಡು ಸಮಾಧಾನವಾಗಿ ಮಾತಾಡಿ ಈ ಸಾರ್ವಜನಿಕರನ್ನ ಉದ್ರೇಕ ಮಾಡೋದಷ್ಟೇ ಅವ್ರ ಕೆಲಸ ಆಗ್ತದೆ. ಈ ವಸ್ತುಸ್ಥಿತಿನ ಅವ್ರು ಯಾರೂ ಹೇಳಕ್ಕೆ ಹೋಗ್ತಾ ಇಲ್ಲ. ಹೀಗಾಗಿ ಜನನ ಪ್ರಚೋದನೆ ಮಾಡಿ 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 ಇಟಾಚಿನ ತೊಗೊಂಬಂದು ಅಳುಗಳು. ಅದು 4 ದಿನ ಮೊದಲು ನಾವು ಹೋಗಿದ್ವಿ ಅಲ್ಲಿ ಆ ಜಾಗಕ್ಕೆ. 800 ಮೀಟ್ರು ಉದ್ದದ ಇದು ಇದನ್ನು ಮಾಡ್ತಾವ್ರೆ, ಅದು ಆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಪರ್ಮಿಷನ್ ತೊಗೊಂಡು ಮಾಡ್ತಾವ್ರೆ. ಅದಷ್ಟೇ ಸರ್ಕಾರಿ ಜಾಗ ಇರೋದು. ಇನ್ನು ಮಿಕ್ಕಿದ್ದೆಲ್ಲ ರೈತರ ಜಾಗನೇ. ಈ ಅಲಾಂಗ್ the road ಮಾಡ್ತೀವಿ ಅಂತ ಇವ್ರು ಹೇಳ್ತಾರೆ. ಅಲಾಂಗ್ the road ಮಾಡೋದಕ್ಕೆ ಸಮಸ್ಯೆ ಅಲ್ಲಿ ರೈತರಿಗೂ ಸಮಸ್ಯೆ ಇದೆ. ರೈತರ ಜಮೀನಲ್ಲೇ ರೋಡ್ ಹೋಗಿರೋದು. ಹಂಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಈ ಕೆಲಸನ ಮಾಡಬೇಕಾಗ್ತದೆ. ಹಾಗಾಗಿ ನಾವು ರೊಚ್ಚು ಕೇಳೋದು ಬೇಕಾಗಿಲ್ಲ, ಅವರು ರೊಚ್ಚು ಕೇಳೋದು ಬೇಕಾಗಿಲ್ಲ. ನಮ್ಮ ಪಾಲಿನ ನೀರೇನದೆ ನಮ್ಮನ್ನು ಗೌರವಯುತವಾಗಿ ಅವ್ರು ಕೊಟ್ಟರೆ ಕುಡಿಯೋ ನೀರು, ಇದು ಬೆಳೆಗಲ್ಲ. ಇದು ಏನು ನಾವು 0.6 TMC ಬರ್ತಾ ಇದೆ ಮಾಗಡಿ ತಾಲೂಕಿಗೆ, ಅರ್ಧ ಅರ್ಧ ಕೆರೆ ತುಂಬೋದು, ಪೂರ್ತಿ ಕೆರೆಯನ್ನು ತುಂಬಲ್ಲ, ಅರ್ಧ ಅರ್ಧ ಕೆರೆ ತುಂಬೋದು. ಯಾಕೆಂದರೆ ಕುಡಿಯೋ ನೀರಿಗೆ ಅಂತಲೇ ಕಾವೇರಿ ನ್ಯಾಯಾಧೀಕರಣದಲ್ಲಿ ಈ ಭಾಗಕ್ಕೆಲ್ಲ ನೀರು ತಗೊಳ್ತಾ ಇರೋದು. ಏನು ಕಾವೇರಿ ಉಪನದಿ ಹೇಮಾವತಿ, ಹೇಮಾವತಿ ಉಪನದಿ ಯಗಚಿ, ಈ ಎಲ್ಲವುದೂ ಕಾವೇರಿ ಈ ಇದಕ್ಕೆ ಸೇರ್ತದೆ. ಹಾರಂಗಿ, ಕಬಿನಿ ಎಲ್ಲವುದನ್ನು ಕಾವೇರಿ ವ್ಯಾಪ್ತಿಗೆ ಸೇರ್ತದೆ. ಶಿರಾಕ್ ತೊಗೊಂಡೋಗ್ತಾರೆ ಕೃಷ್ಣಾ ನದಿ ಬೇಸಿನ್ಗೆ, ತೊಗೊಂಡೋಗಿಲ್ಲ. ಜಯಚಂದ್ರ ಅವ್ರದ್ದು ಬಂದ್ ಮಾಡಿ ನೀರನ್ನ. ಹಂಗಾದ್ರೆ ನಮಗೇನು ಸರ್ಕಾರದಿಂದ ಏನು ಅಲೋಕೇಟ್ ಆಗಿದೆ ನೀರು 19ರಲ್ಲಿ ನಮಗೆ ಕೊಡಿ. ಸರ್ಕಾರ ಅವ್ರಿಗೂ ಹತ್ತತ್ರ ಒಂದು 2-2.5 TMC ನೀರು ಹೋಗ್ತಾ ಇದೆ ಇದಕ್ಕೆ ಶಿರಾಗೆ. ಶಿರಾಗೆ ಕೊಡೋಂಗೇ ಇಲ್ಲ ನೀರನ್ನ. ಅವ್ರು ಕಾನೂನು ಮಂತ್ರಿಯಾಗಿದ್ದಾಗ ಶಿರಾಗೆ ಮಾಡ್ಕೊಂಬಿಟ್ಟವ್ರೆ. ಈಗ ನೋಡಿ, ನಮಗೆ 2019ರಲ್ಲಿ ಮಾಗಡಿಗೆ ಸ್ಪಷ್ಟವಾಗಿದೆ 0.676 TMC ಸ್ಪಷ್ಟವಾಗಿರೋದನ್ನ ನಾವು ಕಾನೂನು ಹೋರಾಟ ಮೂಲಕನೇ ಗೆಲ್ಲೋಣ. ಕಾನೂನು ಈಗ ಅಣ್ಣ ತಮ್ಮ ಜಗಳ ಮಾಡ್ಕೊಂಡ್ರೆ ನ್ಯಾಯ ಬಗೆಹರಿಲ್ದಾಗ ಎಲ್ಲಿ ಹೋಗ್ತಾರೆ ಅವರು? ಕೋರ್ಟ್ಗೆ ಹೋಗ್ತಾರೆ. ನಮ್ಮಲ್ಲೂ ಸಮರ್ಥವಾದ ವಕೀಲರಿದ್ದಾರೆ. ಅವರು ಇಂಥ ಹೋರಾಟಗಳನ್ನ ಮಾಡಿ ಕಾನೂನು ಹೋರಾಟ ಮಾಡೋಣ. ಇವತ್ತು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.